Bigg Boss season 11ರ ಮೂಲಕ ಕಿರುತೆರೆ ವೀಕ್ಷಕರಿಗೆ ಪರಿಚಯವಾದ ಕಲಾವಿದ ರಂಜಿತ್. ಇದ್ದಿದ್ದು 3-4 ವಾರಗಳು ಆದ್ರೆ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿಬಿಟ್ರು. ಬಿಗ್ ಬಾಸ್ ಮನೆಯಿಂದ ಹೊರಬರ್ತಿದ್ದಂತೆ ರಂಜಿತ್ ನೇಮ್ ಅಂಡ್ ಫೇಮ್ ದೊಡ್ಡದಾಗಿತ್ತು. ಸಿಕ್ಕಾಪಟ್ಟೆ ಸಿನಿಮಾ ಆಫರ್ಗಳನ್ನ ಮಡಿಲಿಗೆ ತಂದುಕೊಟ್ಟಿತ್ತು. ಅದೆಲ್ಲಕ್ಕಿಂತ ಹೆಚ್ಚು ಸೌಂಡ್ ಮಾಡಿದ್ದು ನಿಶ್ಚಿತಾರ್ಥ. ಸೈಲೆಂಟ್ ಆಗಿ ಪ್ರೀತಿಸ್ತಿದ್ದ ರಂಜಿತ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ದು ಮಾನಸ ಎಂಬುವವರ ಜೊತೆಯಲ್ಲಿ. ಹೇಗೆ ಲವ್ ಆಯ್ತು, ಯಾರು ಪ್ರಪೋಸ್ ಮಾಡಿದ್ರು ಎಂಬ ಪ್ರಶ್ನಿಸಿದಾಗ ಸಿಕ್ಕ ಉತ್ತರ ಇಲ್ಲಿದೆ ನೋಡಿ. ಆರಂಭದಲ್ಲಿ ತಾನು ಇಷ್ಟಪಡೋ ಹುಡುಗಿ ಹೇಗಿರಬೇಕು ಅಂತ ಹೇಳ್ತಾ ಇದ್ರು. ಅದು ಎಲ್ಲೋ ನನ್ನ ಗುಣಗಳಿಗೆ ಲಿಂಕ್ ಆಗ್ತಿತ್ತು. ಹೀಗೆ ಒಮ್ಮೆ ನನ್ನ ಅಂಗಡಿ ಬಳಿ ಭೇಟಿ ಮಾಡಿದ್ದು. ಆಗ ಅವರು ಕಾರ್ನಲ್ಲಿ ಕುಳಿತುಕೊಂಡು ಮಾತನಾಡುವಾಗ ಗೋಧೂಳಿ ಲಗ್ನಕ್ಕೆ ಕಾಯ್ತಿದ್ರು. ಆಗ ಇಬ್ಬರೂ ಕಾಯುತ್ತಿದ್ದರಂತೆ. ಏನಕ್ಕೆ ಎಂದು ಮಾನಸ ಗೌಡ ಪ್ರಶ್ನೆ ಮಾಡಿದಾಗ ಗೋಧೂಳಿ ಲಗ್ನ ಸಮಯಕ್ಕೆ I love you ಹೇಳೋದಕ್ಕೆ ಅಂತ ಹೇಳ್ಬಿಟ್ಟೆ ಅಂತ ಕನ್ನಡ ಖಾಸಗಿ ಟಿವಿ ಯೂಟ್ಯೂಬ್ ಸಂದರ್ಶನದಲ್ಲಿ ರಂಜಿತ್ ಮತ್ತು ಮಾನಸ ಮಾತನಾಡಿದ್ದಾರೆ. ಆರಂಭದಲ್ಲಿ ಮಾನಸ ಕೊಂಚ ಶಾಕ್ ಆಗ್ಬಿಟ್ರು. ಆದ್ರೆ ರಂಜಿತ್ ಪ್ರಪೋಸಲ್ ಒಪ್ಪಿಕೊಂಡಿದ್ದು ಒಂದು ವಾರ ಕಳೆದ ಮೇಲೆ. ಒಮ್ಮೆ ಭೇಟಿ ಮಾಡಿದಾಗ ಯಾಕೆ ಅಂತ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರು. ಆಗ ನನಗೂ ಇಷ್ಟ ಅಂತ ಹೇಳಿ ಮನೆಗೆ ಹೋಗ್ಬಿಟ್ಟೆ. ಇವರು ರಿಲೇಶನ್ಶಿಪ್ ನಲ್ಲಿ ಇದುವರೆಗೂ ರಂಜಿತ್ ರೋಸ್ ಕೊಟ್ಟು ಪ್ರಪೋಸ್ ಮಾಡಿಲ್ವಂತೆ, ಮಾನಸಾನೇ ಕೊಟ್ಟಿರೋದು ಅಂತಾರೆ. ಇವರು ಪಬ್ಲಿಕ್ ನಲ್ಲಿ ಕೈ ಹಿಡಿದು ಕೂಡ ನಡೆದಾಡಿಲ್ವಂತೆ. ನಿಶ್ಚಿತಾರ್ಥದ ದಿನವೇ ರಂಜಿತ್ ತಮ್ಮ ಗರ್ಲ್ ಫ್ರೆಂಡ್ ಹಣೆಗೆ ಮುತ್ತಿಟ್ಟಿದ್ದಂತೆ. ಇಷ್ಟು ದಿನಗಳ ಕಾಲ ಇವರಿಬ್ರು ಹಬ್ಬಿಕೊಂಡಿದ್ದು ಅದು ಬಿಟ್ಟು ಒಮ್ಮೇನೂ ಮುತ್ತು ಕೊಟ್ಟಿಲ್ವಂತೆ. ಕಾರ್ನಲ್ಲಿ ಕುಳಿತುಕೊಂಡಾಗ್ಲೂ ಕೂಡ ಆಕೆ ನನ್ನನ್ನೇ ನೋಡ್ತಿರ್ತಾರೆ, ನಾವಿಬ್ರು ಕೈ ಹಿಡಿದುಕೊಂಡು ಓಡಾಡೋದು ಅಷ್ಟೇ ಅಂತ ಜೋಡಿ ಹಕ್ಕಿಗಳು ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.